ಇವತ್ತು ಮೂಗ್ನಾಗಿಂದ ಬಾಯಿಗಿಂದ ರಕ್ತ ಬಂದಿರತಕ್ಕಂಥ ವಿಷಯ ಅವ್ರ ತಂದೆ ಜನಕ ಮುನಿಯವರು ಮತ್ತು ಅವ್ರ ಹೆಂಡತಿಯಾಗಿರ್ತಕ್ಕಂಥ ಶ್ವೇತಾ ಅವರು ಕೂಡ ಬಹಿರಂಗವಾಗಿ ಟಿವಿಯಲ್ಲಿ ಹೇಳಿದ್ದಾರೆ. ಇದರ ಅರ್ಥ ಏನಪ್ಪಾ ಅಂದ್ರ, ಈ ಶಾಸಕರ ಕಿರುಕುಳದಿಂದ ಅವ್ರು ವಿಷ ಕುಡಿದು ಸಾವನ್ನಪ್ಪಿರಬಹುದು. ಆ ಅಮ್ಮ ರಾತ್ರಿ ಬಂದು ಈ ನಾಲ್ಕು ಶಾಸಕರಿಗೆ ಅರೆಸ್ಟ್ ಮಾಡ್ರಿ ಅಂತಂದು ಎರಡು ಪುಟ್ಟದ ಲೆಟರ್ ಕೊಟ್ಟರು ಕೂಡ, ಅರ್ಜಿ ಕೊಟ್ಟರು ಕೂಡ ಹದಿನೆಂಟು ತಾಸಾದ್ಮೇಲೆ ಇವತ್ತು ನೀವು ಎಫ್ ಐ ಆರ್ ಮಾಡ್ತಾರಪ್ಪ ಅಂದ್ರ ಎಂತ ನಾಲಾಯಕ್ ಕಾಂಗ್ರೆಸ್ ಇವತ್ತಿನ ದಿವಸ ನಾವು ನಡೆಸ್ತಾ ಇದ್ದೀವಿ ರಾಜ್ಯದಲ್ಲಿ ಅಂತಕ್ಕಂಥ ನಾವು ಅರ್ಥ ಮಾಡ್ಕೋಬೇಕು. ಆ ಹೆಣ್ಮಗಳು ಇವತ್ತು ಕಣ್ಣಾಗ ನೀರು ತೆಗೆದು ಇವತ್ತು ಯಾದಗಿರಿ ಇಡೀ ದೇಶದಲ್ಲಿ ನೋಡಂಗಾಯ್ತು. ಇದು ಬೇಕಿತ್ತ ಯಾದಗಿರಿ ಜನತೆಗೆ? ಆ ಒಬ್ಬ ಎಂಟು ತಿಂಗಳ ಗರ್ಭಿಣಿ ಇವತ್ತು ಬಂದು ಕಣ್ಣಾಗ ನೀರು ತೆಗೆದಾಳತ್ತ, ಅವ್ರಿಗೆ ಅರೆಸ್ಟ್ ಮಾಡ್ರಿ. ಆ ಹೆಣ್ಣು ಮಗಳಿಗೆ ಯಾರಾದ್ರೂ ಟ್ರೈನಿಂಗ್ ಕೊಟ್ಟಿದ್ರಾ ಶಾಸಕರ ಮೇಲೆ ಅಲಿಗೇಷನ್ ಮಾಡಂತಂದು? ಆ ಆ ಅಮ್ಮ ಒಂದ್ ಹತ್ತಿಪ್ಪತ್ತು ಸರಿ ಹೇಳಿದನಂತ P S I ಪಾಪ ಪರಶುರಾಮ್ ಅವ್ರು ಹತ್ತಿಪ್ಪತ್ತು ಸರಿ ಹೇಳಿ ಹೇಳಿ ಹೆಂಡತಿಗೆ ನನಗೆ ಹಿಂಗ್ ಟಾರ್ಚರ್ ಕೊಡ್ಲತ್ತಾರ ಟಾರ್ಚರ್ ಕೊಡ್ಲತ್ತಾರ ಅಂತಂದು ಆ ಅಮ್ಮ ತನಗಾಗಿರ್ತಕ್ಕಂಥ ಘಟನೆ ಇವತ್ತಿನ ದಿವಸ ಹೇಳಿದಾಳ ಬಂದ್ರೆ ನಾವು ಅರ್ಥ ಮಾಡ್ಕೊ. ಅದಕ್ಕ ಮಾನ್ಯ ಗೃಹ ಸಚಿವರೇ, ಸಾಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಸರ್ಕಾರಕ್ಕೆ ಹೆಸರು ಬರ್ಬೇಕಂತಂದ್ರ ಇಮಿಡಿಯೇಟ್ ಇಬ್ಬರಿಗೆ ಎಲ್ಲಿದ್ದಾರ ಅವ್ರಿಗೆ ಹುಡುಕಿ ಅವ್ರಿಗೆ ಒದ್ದು ಒಳಗಾಕ್ಬೇಕಂತಂದು ಬಹುಜನ ಸಮಾಜ ಪಾರ್ಟಿ ಇವತ್ತಿನ ದಿವಸ ರೋಡಿಗೆ ಅದು ಹೋರಾಟ ಮಾಡ್ತಾ ಇದೆ. ಇವತ್ತು ಒಂದು ವೇಳೆ ನೀವೇನಾದ್ರೂ ಅವರಿಗೆ ಬಂಧಿಸ್ಲಿಲ್ಲಪ್ಪ ಅಂದ್ರೆ ನಮ್ಮ ಹೋರಾಟ ಇಲ್ಲಿ ನಿಂದ್ರಲ್ಲ. ನಾವು ಯಾದಗಿರಿ ನಗರಕ್ಕೆ ಮತ್ತೆ ಎರಡು ಮೂರು ದಿನದಾಗ ಮತ್ತೆ ನಾವು ದೊಡ್ಡ ಪ್ರಮಾಣದಲ್ಲಿ ಇವತ್ತಿನ ದಿವಸ ಹೋರಾಟ ಮಾಡಿ ಇವತ್ತಿನ ದಿವಸ ಅವ್ರಿಗೆ ಬಂಧಿಸುವವರೆಗೂ ಕೂಡ ನಾವು ಬಿಡಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದ್ರ ಜೊತೆ ಜೊತೆ ಇವತ್ತ ಆ ಕುಟುಂಬಕ್ಕ ಒಂದು ಸರ್ಕಾರಿ ನೌಕರಿ ಕೊಡಬೇಕು, ಐದು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು, ಹತ್ತು ಎಕರೆ ಜಮೀನು ಕೊಡಬೇಕು ಅಂತಂದು ಬಹುಜನ ಸಮಾಜ ಪಾರ್ಟಿ ಇವತ್ತು ಸರ್ಕಾರಕ್ಕೆ ಬೇಡಿಕೆ ಇಡ್ತದೆ, ಮನವಿ ಕೊಡ್ತದೆ.